ನಾವು ಹೆಮ್ಮೆ ಪಡಬೇಕು. ಈಗ F M C G F M C ಜಿಗಳು ಏನಿದ್ದಾರೆ, ಈ ಎಫ್ ಎಂ ಸಿ ಜಿಗಳ ಗ್ರೋತ್ ಬಗ್ಗೆ ನಾನು ಮಾತಾಡ್ತೀನಿ ಸಲ. ಕೆ ಎಸ್ ಡಿ ಎಲ್ ಇದು top F M C G company ಈ ವರ್ಷ. K S D L growth ಹದಿನೈದು ಪರ್ಸೆಂಟು, ಗೋದ್ರೇಜ್ದು ಹನ್ನೊಂದು ಪರ್ಸೆಂಟು, ಮ್ಯಾರಿಕೋದು ಹತ್ತು ಪರ್ಸೆಂಟು, ಹಿಂದೂಸ್ತಾನ್ ಯೂನಿವರ್ ಯೂನಿಲಿವರ್ ಲಿಮಿಟೆಡ್ದು ಒಂಬತ್ತು ಪರ್ಸೆಂಟು, I T ಸಿದು ಎಂಟು ಪರ್ಸೆಂಟು, ವಿಪ್ರೋದು ಏಳು percent. K S D L growth ಹದಿನೈದು ಪರ್ಸೆಂಟು. ಇದು ನಮ್ಮ ಸಾಧನೆ. ಈಗ ಪ್ರಶ್ನೆ ಬಂದಿದ್ದು ಬಹಳಷ್ಟು ಜನ ಈ Tamanna bhatia ಅವರಿಗೆ ಯಾಕೆ ನೀವು ಇದು ಕೊಟ್ಟಿದ್ದೀರಿ ಅಂತ ಹೇಳಿ. Tamanna bhatia ಅವರು ಕೊಡುವಾಗ ಇದೊಂದು ಕಮಿಟಿಯನ್ನು ಮಾಡಿ ರಶ್ಮಿಕಾ ಮಂದಣ್ಣ ಅಂತ ಮಾತಾಡಿ, ಅವರು ಈಗಾಗಲೇ ಅವ್ರು ಬೇರೆ ಕಡೆ ಸೈನ್ ಮಾಡಿದ್ದಾರೆ, ಅದಕ್ಕೆ ರಶ್ಮಿಕಾ ಮಂದಣ್ಣ ನಮ್ಗೆ ಆಗೋದಿಲ್ಲ ಅಂತ ಹೇಳಿದ್ರು. ಶ್ರೀಲೀಲಾ ಅನ್ನೋರು ನ್ಯೂಡ್ ಅಂತ ಹೇಳಿ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಈಗಾಗಲೇ ಅವ್ರು ಸೈನ್ ಮಾಡಿದ್ರು, ಅವರು ಸಿಗಲ್ಲ ಅಂತ ಹೇಳಿದ್ದಾರೆ. ಪೂಜಾ ಹೆಗಡೆ ಅವರು ಕೂಡ ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರು. ಕಿಯಾರಾ ಅದ್ವಾನಿ ಅವರು ಪಾಂಡ್ಸ್ ಮತ್ತು ನಾವು ಇದರ ಇದಕ್ಕೆ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಇವತ್ತು ನಾವು ಪ್ಯಾನ್ ಇಂಡಿಯಾ, ಯಾಕಂದ್ರೆ ನಮಗೆ Mysore sandal soap ಇವತ್ತು ನಾವು ಏಯ್ಟೀನ್ ಹದಿನೆಂಟು ಪರ್ಸೆಂಟ್ ಕರ್ನಾಟಕದಲ್ಲಿ ಮಾರಾಟ ಆಗ್ತದೆ, ಇನ್ನು ಉಳಿದಂತ ಎಂಬತ್ತೆರಡು ಪರ್ಸೆಂಟ್ ಬೇರೆ ಬೇರೆ ರಾಜ್ಯದಲ್ಲಿ ಆಗ್ತದೆ. ನಾವು ಪ್ಯಾನ್ ಇಂಡಿಯಾ ಅಪೀಲ್ ಹೊಂದಬೇಕು. ಇದರ ಅರ್ಥ ಕನ್ನಡಿಗರು ನಾವು ಕನ್ಸಲ್ಟ್ ಮಾಡಿ ಮಾಡಿಲ್ಲ ಅಂತ ನೋಡಿದೀವಿ. ಅಂಬಾಸಿಡರ್ಗಳು ಪ್ಯಾನ್ ಇಂಡಿಯಾ ಅಪೀಲ್ ಇದ್ದಂತ ಐದಾರು ಹೆಸರುಗಳನ್ನ ನೋಡಿದೀವಿ. ಅವರು ಫ್ರೀ ಇರುವಂತಹದ್ದು ಮತ್ತು ಎರಡು ವರ್ಷ ಅವ್ರು ನಮ್ಮ ಕಡೆ ಲಾಕ್ ಮಾಡ್ಬೇಕಾಗ್ತದೆ. ಎರಡು ವರ್ಷ ನಮ್ ಕೂಡ ಅವರು ಬೇರೆ ಎಲ್ಲಿನೂ ಕೂಡ ಎಂಡೋರ್ಸ್ ಮಾಡಬಾರ್ದು. ಇದೆಲ್ಲ ಕಂಡೀಷನ್ಸ್ ಅನ್ನು ಒಪ್ಕೊಂಡು ಇವತ್ತು ಇದು ಮಾಡಿರುವಂತ Tamanna bhatia ಅವರು ಟ್ವೆಂಟಿ ಏಟ್ ಮಿಲಿಯನ್ ಫಾಲೋವರ್ಸ್ ಅನ್ನು ಹೊಂದಿದ್ದಾರೆ. ಟೂ ಪಾಯಿಂಟ್ ಏಟ್ ಕ್ರೋರ್ಸ್, ಎರಡು ಪಾಯಿಂಟ್ ಎಂಟು ಕೋಟಿ ಫಾಲೋವರ್ಸ್ ಹೊಂದಿದ್ದಾರೆ. ದೀಪಿಕಾ ಪಡುಕೋಣೆ ಅವರು ನಮ್ಮ ಬಜೆಟ್ಗೆ ಲಭಿಕುವುದಿಲ್ಲ. ಅವರು ಬಹಳ ಅವ್ರದೇ ಒಂದು ಪ್ರಾಡಕ್ಟ್, ಅವ್ರದೇ ಒಂದು ಬ್ರ್ಯಾಂಡ್ ಇದೆ. ಎಲ್ಲವನ್ನ ವಿಚಾರ ಮಾಡಿನೇ ಇವತ್ತು ನಾವು ನಿರ್ಣಯ ಕಂಡುಕೊಂಡಿದ್ದೀವಿ. ಇದರಲ್ಲಿ ಯಾರು ಕನ್ನಡದ ಅಸ್ಮಿತೆಗೆ ಧಕ್ಕೆ ತರಬೇಕು, ಕನ್ನಡದ ಉಳಿಗೆ ತರಬೇಕು ಅಂತಿಲ್ಲ. ಇವತ್ತು ಅಧೋಗತಿಗೆ ಹೋಗಿದಂತ ಮೈಸೂರು ಸ್ಯಾಂಡಲ್ ಸೋಪನ್ನ, ಕೆ ಎಸ್ ಡಿ ಎಲ್ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ದಿವಸ ಬರ್ತಿದ್ವಿ. ಇನ್ನೊಂದು ಯೂನಿಟ್ ಅನ್ನು ಕೂಡ ನಾವು ಮಾಡ್ತಾ ಇದೀವಿ ವಿಜಯಪುರದಲ್ಲಿ. ಆ ಕಡೆ ಟ್ರಾನ್ಸ್ಪೋರ್ಟೇಷನ್ ಆಗಬೇಕು ಅಂತ ವಿಜಯಪುರದಲ್ಲಿ ಮಾಡಿ ಇನ್ನೂ ಇದನ್ನ ಬಹಳ ದೊಡ್ಡ ಎತ್ತರಕ್ಕೆ ಒಯ್ಯಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಾಳೆ ಒಂದು ಪರಿಸ್ಥಿತಿ ಬರ್ತದೆ, ಆವಾಗ ಮತ್ತೆ ನೀವು ಬರ್ತೀರಿ, ಏನ್ರಿ ನೀವು ಹಾಲಿವುಡ್ ಆಕ್ಟ್ರೆಸ್ ನ ನೀವು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿ, ಯಾಕಂದ್ರೆ ನೀವು ಯುರೋಪ್ನಲ್ಲಿ ಅಮೆರಿಕಾದಲ್ಲಿ ಇದು ಮಾಡಿದಾಗ ಮುಂದೆ ಒಂದು ಸಂದರ್ಭ ಬರ್ತದೆ, ಒಬ್ಬ ಹಾಲಿವುಡ್ ಆಕ್ಟ್ರೆಸ್ ಕೂಡ ನೀವು ಇದು ಮಾಡ್ಬೇಕಾಗ್ತದೆ. ಅವಾಗ ಆ ಪರಿಸ್ಥಿತಿ ಬರಲಿ ಅಂತ ನಾನು ಆಶಿಸ್ತೀನಿ ಇವತ್ತಿನ ದಿವಸ.